Hi hello friends, welcome back my channel. ನಿಮಗೂ ಕೂಡ ಬಿಳಿ ಕೂದಲು ಸಮಸ್ಯೆ ತುಂಬಾ ಕಾಡ್ತಿದೆಯಾ? ಹಾಗಾದರೆ ನೀವು ಕೂಡ ಈ ಒಂದು ಬಿಳಿ ಕೂದಲು ಸಮಸ್ಯೆ ಯಾವುದೇ ಒಂದು ಕೆಮಿಕಲ್ ಯುಕ್ತ ಮೆಹಂದಿನ ಅಪ್ಲೈ ಮಾಡಿಕೊಂಡ್ರು ನಿಮ್ಮ ಕೂದಲು ಉದುರೋದು ಹಾಗೂ ಬಿಳಿ ಸಮಸ್ಯೆ ಕೂದಲೇ ಕಮ್ಮಿ ಆಗ್ತಾ ಇಲ್ಲ ಅಂದರೆ ಇವತ್ತೊಂದು ಹೊಸ ಹೋಮ್ ರೆಮಿಡಿನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಅದು ಕೂಡ ತುಂಬಾ ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬಹುದು. ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಕೂಡ ಎಲ್ಲರ ಮನೆಯಲ್ಲಿ ಈಸಿಯಾಗಿ ಸಿಗುವಂಥ ಈ ಇಂಗ್ರೀಡಿಯೆಂಟ್ಸ್ನಿಂದ ಇವತ್ತು ನಾನು ನಿಮಗೆ ಒಂದು ಹೊಸ ಹೋಮ್ ರೆಮಿಡಿನ ಹೇಳ್ಕೊಡ್ತಿದ್ದೇನೆ. ಹಾಗಾದರೆ ಬನ್ನಿ, ತಡ ಮಾಡದೆ ಈ ಒಂದು ಹೋಮ್ ರೆಮಿಡಿನ ಹೇಗೆ ಮಾಡೋದು ಅಂತ ನೀವು ಕೂಡ ನೋಡ್ಬೋದು. ನಾನಿಲ್ಲೊಂದು ಕಡಾಯಿನ ತಗೊಳ್ತಾ ಇದ್ದೇನೆ, ಅದರ ಒಳಗೆ ಕಲ್ವಂಜಿನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಇದಕ್ಕೆ ಕಲ್ವಂಜಿ ಅಥವಾ ಕಪ್ಪು ಜೀರಿಗೆ ಅಂತ ಕೂಡ ಕರಿತೀವಿ. ಇದು ಎಲ್ಲೇ ಬೇಕಾದರೂ ಸಿಗ್ಬೋದು, ತುಂಬಾ ಈಸಿಯಾಗಿ ಯಾವುದೇ ಅಂಗಡಿಯಲ್ಲಿ ಕೂಡ ನಾವು ಇದನ್ನು ತಗೊಳ್ಬಹುದು. ಹಾಗೂ ಇದು ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಇಲ್ಲದೇ ಇದ್ದರೆ ಯಾವುದೇ ಒಂದು ಅಂಗಡಿಯಲ್ಲಿ ಬೇಕಾದರೂ ನಾವು ಇದನ್ನು ತಗೊಳ್ಬಹುದು. ಇದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಹೀಗೆ ಹುರಿದುಕೊಳ್ಳಿ. ಈ ಒಂದು ಕಲವಂಜಿಯಿಂದ ಕೂಡ ನಮ್ಮ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಬ್ಲ್ಯಾಕ್ ಆಗೋದಕ್ಕೆ ಈ ಕಲವಂಜಿ ತುಂಬಾ ಸಹಾಯ ಆಗುತ್ತೆ. ಹಾಗೂ ಈ ಕಲವಂಜಿಯಿಂದ ನಮ್ಮ ಕೂದಲು ಬೆಳೆಯೋದಕ್ಕೂ ಹಾಗೂ ಕೂದಲು ಉದುರುವೆ ಸಮಸ್ಯೆ ಹಾಗೂ ಕೂದಲು ಕಟ್ಟಾಗುವುದು, ತುಂಡು ತುಂಡ, ಎಷ್ಟೋ ಜನರ ಕೂದಲು ತುಂಬಾ ಬೆಳೀತಾ ಇಲ್ಲ, ಜಾಸ್ತಿ ಉದುರ್ತಾ ಇದೆ, ಡ್ಯಾಂಡ್ರಫ್ ಸಮಸ್ಯೆ, ಹೀಗೆಲ್ಲ ಎಲ್ಲ ಸಮಸ್ಯೆ ಕೂಡ ಈ ಒಂದು ಕಲವಂಜಿಯಿಂದ ಕೂಡ ಪರಿಹಾರ ಮಾಡ್ಬೋದು ನಾವು. ನಾನಿಲ್ಲಿ ಒಬ್ರಿಗೆ ಆಗುವಷ್ಟು ಸ್ವಲ್ಪನೇ ತಗೊಳ್ತಾ ಇದ್ದೇನೆ. ನೀವು ನೋಡ್ಬೋದು ಎಷ್ಟು ಜನಕ್ಕೆ ಬೇಕು ಅಷ್ಟು ತಗೊಳ್ಬೋದು. ನೋಡಿ, ಹೀಗೆ ಚೆನ್ನಾಗಿ ಸ್ವಲ್ಪ ಹೊತ್ತು ಹೀಗೆ ಹುರ್ಕೊಳ್ಳಿ. ಇದು ಚೆನ್ನಾಗಿ ಎಣ್ಣೆ ಕೂಡ ಬಿಡುತ್ತೆ. ಅಲ್ಲಿವರೆಗೂ ಸ್ವಲ್ಪ ಹೊತ್ತು ನಾವು ಇದನ್ನು ಹುರಿದುಕೊಳ್ಬೇಕು. ಎಣ್ಣೆ ಬಿಟ್ಟ ನಂತರ ಈ ಕಲ್ವಂಜಿ ಹೇಗೆ ಕಾಣಿಸುತ್ತೆ ಅಂತ ನೀವೇ ನೋಡ್ಬೋದು. ಅದು ಕೂಡ ನಿಮಗೆ ನಾನು ತೋರಿಸ್ತೇನೆ ಅಂತ ನೋಡ್ಬೋದು. ಈಗ ಚೆನ್ನಾಗಿ ಹುರಿದಿದೆ ಅಂತ. ಈ ಹುರಿದ ನಂತರ ನಾನು ಇದರೊಳಗೆ ಎಳ್ಳನ್ನು ಅಪ್ಲೈ ಹಾಕ್ಕೊಳ್ತಾ ಇದ್ದೇನೆ. ಬಿಳಿ ಎಳ್ಳಿದ್ರು ಅದು ಕೂಡ ಹಾಕ್ಕೊಳ್ಬೋದು, ಅಥವಾ ಕರಿ ಎಳ್ಳಿದ್ರೆ ಅಂದರೆ ಅದು ಕೂಡ ಯಾವುದಿದ್ರೂ ಕೂಡ ಒಂದನ್ನಾದರೂ ನಾವು ಹಾಕ್ಕೊಳ್ಬೋದು. ನೋಡ್ಬೋದು, ಎಳ್ಳು ತುಂಬ ಬೇಗ ಚಟಪಟ ಅಂತ ಹಾರುತ್ತೆ. ಹೀಗೆ ನಾವು ಒಂದು ಅದ್ರ ಒಳ ಅದ್ರ ಮೇಲೆ ಪ್ಲೇಟ್ನ ಮುಚ್ಕೊಳ್ಬೋದು. ನಾನಿಲ್ಲಿ ಅಷ್ಟು ಇದಾಗ್ತಾ ಇಲ್ಲ, ಹಾಗಾಗಿ ಕಾರಣದಿಂದ ನಾನು ಇದ್ರ ಮೇಲೆ ಏನೂ ಮುಚ್ಕೊಳ್ತಾ ಇಲ್ಲ. ನೀವು ಬೇಕಾದರೆ ಒಂದು ಪ್ಲೇಟ್ನ ಅದ್ರ ಮೇಲೆ ಹೀಗೆ ಮುಚ್ಕೊಳ್ಳಿ ಅದು ಹುರುವರೆಗೂ. ನಾನಿಲ್ಲಿ ಸ್ವಲ್ಪ ಹೊತ್ತು ಇದನ್ನು ಕೈ ಆಡಿಸ್ತಾ ಇದ್ದೇನೆ ಹೀಗೆ. ಈ ಎಳ್ಳು ಕೂಡ ಬ್ಲ್ಯಾಕ್ ಆಗೋವರೆಗೂ ನಾವು ಹುರಿದ್ಕೊಳ್ಬೇಕು. ಎರಡು ಕೂಡ ಚೆನ್ನಾಗಿ ಬ್ಲ್ಯಾಕ್ ಆಗಿ ಆಗೋವರೆಗೂ ಎಣ್ಣೆ ಕೂಡ ಬಿಡುತ್ತೆ ಎರಡರಿಂದ ಕೂಡ. ಅಲ್ಲಿವರೆಗೂ ಸ್ವಲ್ಪ ಹೊತ್ತು ನೀವು ಹುರಿದ್ಕೊಳ್ಳಿ. ನೋಡ್ಬೋದು ಈಗ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗಿದೆ ಅಂತ. ಎರಡೂ ಕೂಡ ಸೇಮ್ ಕಾಣಿಸ್ತಾ ಇದೆ. ಯಾವುದು ಎಳ್ಳು ಅಂತ ತುಂಬ ಕಾಣಿಸ್ತಾನೆ ಇಲ್ಲ, ಎರಡು ಕಲ್ವಂಜಿ ಅಂತಲೇ ಕಾಣಿಸ್ತಾ ಇದೆ. ನೀವು ಕೂಡ ನೋಡ್ಬೋದು. ಈಗ ಸ್ವಲ್ಪ ಹೊತ್ತು ನಾನು ಇನ್ನೂ ಸ್ವಲ್ಪ ಹೊತ್ತು ಹುರ್ಕೋತೀನಿ, ಯಾಕಂದರೆ ಇಲ್ಲಿ ನೋಡ್ಬೋದು ಎಣ್ಣೆ ಕೂಡ ಈ ಒಂದು ಕಡಾಯಿಗೆ ಮೆತ್ತಾ ಇರೋದು ಅಂತ, ಹೇಗೆ ಎಣ್ಣೆ ಬಿಡ್ತಾ ಇರೋದು ಅಂತ ಕೂಡ ನಾವಿಲ್ಲಿ ಕಾಣ್ಬೋದು.
ಹೀಗೆ ಸ್ವಲ್ಪ ಹೊತ್ತು ಹುರಿದುಕೊಳ್ಳಿ. ನಾವು ಎಷ್ಟು ಇದನ್ನು ಹುರ್ಕೋತೀವಿ, ಎಷ್ಟು ಇದರಿಂದ ಎಣ್ಣೆ ಎಣ್ಣೆ ಬಿಡುಗಡೆ ಆಗುತ್ತೆ, ಅಷ್ಟು ನಮ್ಮ ತಲೆಗೆ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಏಕೆಂದರೆ ಅದು ಬ್ಲ್ಯಾಕ್ ಆಗಿ ಕೂಡ ಕಾಣಿಸುತ್ತೆ. ಹಾಗೂ ನಮ್ಮ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಇದನ್ನು ಚೆನ್ನಾಗಿ ಒಂದು ವಾರದಲ್ಲಿ ಒಂದೆರಡು ಸಲ ಆದರೂ ಅಪ್ಲೈ ಮಾಡಿಕೊಂಡ್ರೆ ಸಾಕು. ಈ ಒಂದು ಹೋಮ್ ರೆಮಿಡಿನ ನಿಮ್ಮ ಬಿಳಿ ಕೂದಲು ಮತ್ತೆ ಬರೋದಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿ ಇದು ವರ್ಕ್ ಮಾಡುತ್ತೆ ಈ ಒಂದು ಹೋಮ್ ರೆಮಿಡಿ. ಇದು ಕೂಡ ಈಸಿಯಾಗಿ ಎಲ್ಲರ ಮನೆಯಲ್ಲಿ ಸಿಗುವಂಥದ್ದು. ಎಳ್ಳಿನಿಂದ ಕೂಡ ಎಣ್ಣೆ ತೆಗೆದು ಎಷ್ಟೋ ಜನ ಎಳ್ಳೆಣ್ಣೆ ಕೂಡ ಯೂಸ್ ಮಾಡ್ತಾರೆ. ಎರಡೂ ಕೂಡ ಚೆನ್ನಾಗಿ ಬ್ಲ್ಯಾಕ್ ಆದ ನಂತರ ನಾನಿಲ್ಲೊಂದು ಮಿಕ್ಸಿ ಜಾರ್ನ ತಗೊಂಡು ಅದರೊಳಗೆ ಈ ಎರಡು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಿಕ್ಸಿ ಮಾ ಮಿಕ್ಸಿ ಮಾಡ್ಕೋಬೇಕು. ಒಂದು ಟೂ ಮಿನಿಟ್ಸಲ್ಲಿ ಇದು ಪುಡಿಯಾಗಿ ಕಾಣಿಸುತ್ತೆ. ನಾನಿಲ್ಲಿ ಒಂದು ಬಟ್ಲನ್ನ ತೊಗೊಂಡಿದ್ದೆ. ತಗೊಂಡು ಅದರೊಳಗೆ ಈ ಪೌಡರ್ನ ಹಾಕ್ಕೊಳ್ತೇನೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಪೌಡರ್ ಆಗಿದೆ ಅಂತ, ಫುಲ್ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ. hairdye ಅಂತ ಕೂಡ ನಾವು ಇದನ್ನು ಹೇಳ್ಬೋದು, ಅಷ್ಟು ಚೆನ್ನಾಗಿ ಬ್ಲ್ಯಾಕ್ ಕಾಣಿಸ್ತಾ ಇದೆ ಇದು. ಅಷ್ಟು ಪೌಡರ್ ಎಲ್ಲವೂ ಕೂಡ ಈ ಒಂದು ಬಟ್ಲಿಗೆ ಹಾಕ್ಕೊಳ್ಳಿ. ಸ್ವಲ್ಪನೂ ಬಿಡುಗಡೆ ಬಿಡದೆ ಹಾ ಎಲ್ಲನೂ ಹಾಕ್ಕೊಳ್ಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಮನೆಯಲ್ಲೇ ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ಹೀಗೆ ನೀವು ಕೂಡ ಮಾಡ್ಬೋದು ಹಾಗೂ ಯಾರಿಗೂ ಕೂಡ ಅಪ್ಲೈ ಮಾಡ್ಬೋದು. ನೋಡಿ, ನಾನಿಲ್ಲಿ ಒಂದು ಸ್ಪೂನ್ನ ಸಹಾಯದಿಂದ ನಿಮಗೆ ನಾನು ನನ್ನ ಬೆರಳುಗಳಿಗೂ ಕೂಡ ಹಚ್ಚಿ ತೋರಿಸ್ತಾ ಇದ್ದೇನೆ. ಎಣ್ಣೆ ಕೂಡ ಬಿಡ್ತಾ ಇದೆ ಹಾಗೂ ಬ್ಲ್ಯಾಕ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವು ಕೂಡ ನೋಡ್ಬೋದು. ಎಷ್ಟೇ ವಯಸ್ಸಾದವರು ಕೂಡ ಈ ಒಂದು ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಬೋದು. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಹಾಗೂ ನಾನು ಇದರೊಳಗೆ ಸ್ವಲ್ಪ ಹೀನಾ ಮೆಹಂದಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ಅಥವಾ ನಿಮಗೆ ಜಾಸ್ತಿ ಬೇಕಂದರೂ ಕೂಡ ನೀವು ಹೀನಾ ಮೆಹಂದಿನ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಬ್ರಿಗಾಗುವಷ್ಟೇ ಮಾಡ್ತಾಯಿದ್ದೀನಿ ಅಂತ ಮುಂಚೆನೇ ಹೇಳಿದ್ದೆ. ಆದ ಕಾರಣ ನಾನಿಲ್ಲಿ ಎಷ್ಟು ಬೇಕೋ ನಮಗೆ ಅಷ್ಟೇ ಇದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಮೂರು ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀನಾ ಮೆಹಂದಿಯಿಂದ ಕೂಡ ನಮ್ಮ ಕೂದಲು ಎಷ್ಟೇ ರೂಡಾಗಿ ರಫ್ ಇದ್ದರೂ ಕೂಡ ಸಾಫ್ಟಾಗಿ ಹಾಗೂ ಶೈನಿಯಾಗಿ ಕಾಣಿಸಲು ಕೂಡ heena mehandi ತುಂಬಾ ಹೆಲ್ಪಾಗಿ ಯೂಸ್ ಮಾಡುತ್ತೆ. ಹಾಗೂ ನಾನು ಇದರೊಳಗೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೋತಾ ಇದ್ದೇನೆ. ನೀವು ಯಾವ ಎಣ್ಣೆನ ಯೂಸ್ ಮಾಡ್ಕೋತಿರೋ ತಲೆಗೆ ಆ ಎಣ್ಣೆ ಕೂಡ ಯೂಸ್ ಮಾಡಿಕೊಂಡ್ರು ನಡೆಯುತ್ತೆ. ನೋಡ್ಬೋದು, ಈ ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ ನಂತರ, ಎಣ್ಣೆ ಹಾಕ್ಕೊಂಡಿದ ನಂತರ ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಹಾಕ್ಕೊಂಡಿದ ನಂತರ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ. ಅದು ಕೂಡ ನ್ಯಾಚುರಲ್ ಆಗಿ ಯಾವುದೇ ಒಂದು ಹೇರ್ ಡೈಗೆ ಇದು ಕಮ್ಮಿ ಅಂತ ಕಾಣಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಇದು ವರ್ಕ್ ಮಾಡುತ್ತೆ. ಹಾಗೂ ನೀವು ಕೂಡ ವಾರದಲ್ಲಿ ಒಂದೆರಡು ಅಥವಾ ಮೂರು ಸಲ ಆದರೂ ಟ್ರೈ ಮಾಡಿ. ಇದು ಸ್ವಲ್ಪ ವೇಗವಾಗಿ ಬೆ ಆಗೋದಿಲ್ಲ ಬ್ಲ್ಯಾಕು, ಆದ ಕಾರಣ ನೀವು Way two three times apply ಮಾಡಿದ್ರೆ ಸಾಕು. ಸ್ವಲ್ಪ ಜನಕ್ಕೆ ಅಂತೂ ಕೆಮಿಕಲ್ ಮೆಹಂದಿ ಆಗೋದೇ ಇಲ್ಲ, ಅದರಿಂದ ಅವರಿಗೂ ಸೈಡ್ ಎಫೆಕ್ಟ್ ಆಗುತ್ತೆ. ಇದು ಸ್ವಲ್ಪ ಸ್ಲೋ ಆಗಿ ವರ್ಕ್ ಮಾಡುತ್ತೆ, ಆದರೆ ಮೆಹಂದಿ ಹಾಗೆ ಕೂಡುತ್ತೆ. ಇದು ನಮ್ಮ ಕೂದಲು ಕೂಡ ವೈಟ್ ಆಗಲು ಕೂಡ ತಡೆಗಟ್ಟುತ್ತೆ. ಆದ ಕಾರಣ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ನೋಡ್ಬೋದು, ಕೈಗೆ ಹಚ್ಚಿದ್ರು ಕೂಡ ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ ನೀವು ಕೂಡ. ಹಾಗಾಗಿ ನೀವು ತಲೆಗೆ ಹಚ್ಚಿದ್ರೆ ಸಾಕು. ಹಾ ಇದು ಒಂದು ಹಾಫ್ ಆ್ಯನ್ ಅವರ್ ಹಚ್ಕೊಂಡು ಬಿಟ್ಟು ಆಮೇಲೆ ನೀವು ತಲೆ ಸ್ನಾನ ಮಾಡಿದ್ರೆ ನಡೆಯುತ್ತೆ. ಯಾವುದೇ ಒಂದು ಶಾಂಪೂನ ಅಪ್ಲೈ ಮಾಡ್ಕೊಳ್ಬೇಡಿ, ಹಾಗೆ ಮಾಡಿದ್ರೆ ಕೂಡ ಆಗುತ್ತೆ. ನೋಡ್ಬೋದು, ನಾನೀಗ ನಿಮಗೆ ಅಪ್ಲೈ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ಅಂತ. ಎಲ್ಲೆಲ್ಲಿ ನಮ್ಮದು ವೈಟ್ ಹೇರ್ಸ್ ಇದೆಯೋ ಹಾಗೂ ಎಲ್ಲೆಲ್ಲಿ ನಮ್ಮ ಕೂದಲು ಬೆಳೀತಾ ಇಲ್ಲ, ಹಾಗೆ ಒಂದು ಕಾಟನ್ ಹತ್ತಿಯ ಸಹಾಯದಿಂದ ಈ ಒಂದು ಹೇರ್ ಪ್ಯಾಕ್ನ ತ ಹಚ್ಕೊಂಡು ಹೀಗೆ ತಲೆಗೆ ಹಚ್ಚಿ ಎಲ್ಲೆಲ್ಲಿ ನಮ್ಮ ವೈಟ್ ಹೇರ್ಸ್ ಇದೆಯೋ ಅಲ್ಲಿ ಹೀಗೆ ಕೂದಲನ್ನ ಬಿಚ್ಚಿ ಬಿಚ್ಚಿ ಅಲ್ಲಿ ಹಚ್ಕೊಳ್ಬೋದು. ನೋಡ್ಬೋದು, ನಾನೀಗ ಹಚ್ತಾ ಇರೋದು. ನಾನು ಎಲ್ಲೆಲ್ಲಿ ವೈಟ್ ಇದೆಯೋ ಅಲ್ಲಲ್ಲಿ ಹೀಗೆ ಅಪ್ಲೈ ಮಾಡ್ಕೋತಾ ಹೋದ ಹೋಗ್ತಾ ಇದ್ದೇನೆ. ಎಲ್ಲೆಲ್ಲಿ ಹೀಗೆ ಎಲ್ಲ ಕೂದಲು ಹೀಗೆ ಬಿಚ್ಚಿ ಬಿಚ್ಚಿ ಹಚ್ಚಿದ್ರೆ ನಮಗೆ ವೈಟ್ ಹೇರ್ಸ್ ಎಲ್ಲಿದೆಯೋ ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಹಾಗೂ ವೈಟ್ ಹೇರ್ಸ್ ಕಡಿಮೆ ಆಗಲು ಕೂಡ ಹೀಗೆ ಅಪ್ಲೈ ಮಾಡ್ಕೊಳ್ಳಿ. ಹಾಗೂ ನೀವು ಯಾವುದೇ ಒಂದು ಬ್ರಷ್ನ ಸಹಾಯದಿಂದ ಕೂಡ ಹಚ್ಬೋದು. ನಾನು ಕಾಟನ್ ಹತ್ತಿಯಿಂದ ಚೆನ್ನಾಗಿ ಹತ್ತುತ್ತೆ ಅಂತ ಅದರಿಂದನೇ ಅಪ್ಲೈ ಮಾಡ್ಕೋತಾ ಇದ್ದೇನೆ ನನ್ನ ತಲೆಗೆ. ಹೀಗೆ ನೀವು ಬುಡದಿಂದನೇ ಅಪ್ಲೈ ಮಾಡ್ಕೊಳ್ತಾ ಬನ್ನಿ. ನೀವು ಕೂಡ ಒಂದು ಸರಿ ಆದರೂ ಹೀಗೆ ಅಪ್ಲೈ ಮಾಡಿ ನೋಡಿ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.